ರಾಜ್ಯ ಸರ್ಕಾರ ಬಜೆಟ್ನಲ್ಲಿ ಸರ್ಕಾರಿ ಟೆಂಡರ್ಗಳಲ್ಲಿ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಅನ್ನು ಘೋಷಣೆ ಮಾಡಿರುವಂಥದ್ದು ಸಂವಿಧಾನಕ್ಕೆ ಮಾಡಿರುವಂಥ ಅಪಚಾರ ಕಾನೂನಿನಲ್ಲಿ ಸಂವಿಧಾನದ ಅಡಿಯಲ್ಲಿ ಈ ರೀತಿ ಕೇವಲ ಧರ್ಮದ ಆಧಾರದ ಮೇಲೆ ರಿಸರ್ವೇಷನ್ ಕೊಡಲಿಕ್ಕೆ ಯಾವುದೇ ರೀತಿಯ ಅವಕಾಶ ಇಲ್ಲ ಬಾರಿ ಬಾರಿ ಹಲವಾರು ಹೈಕೋರ್ಟ್ಗಳು ಸುಪ್ರೀಂ ಕೋರ್ಟ್ ಧರ್ಮದ ಆಧಾರದ ಮೇಲೆ ರಿಸರ್ವೇಷನ್ ಮಾಡಬಾರದು ಅಂತ ಹೇಳಿ ಎಷ್ಟೇ ಬಾರಿ ಹೇಳಿದ್ರು ಕೂಡ ಮುಸಲ್ಮಾನರನ್ನ ಓಲೈಕೆ ಮಾಡಲಿಕ್ಕೆ ಅವರ ಮತ ಬ್ಯಾಂಕ್ನ ಗಟ್ಟಿ ಮಾಡಿಕೊಳ್ಳಲಿಕ್ಕೆ ಸಿದ್ದರಾಮಯ್ಯ ಸರ್ಕಾರ ಸಂವಿಧಾನ ಬಾಹಿರವಾದಂತಹ ಈ ಕೆಲಸವನ್ನ ಮಾಡಿದೆ ಈ ಹಿಂದೆ ಕೂಡ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ದೇಶದ ಸಂಪತ್ತಿನ ಮೇಲೆ ಮುಸಲ್ಮಾನರಿಗೆ ಪ್ರಥಮ ಹಕ್ಕಿರಬೇಕು ಅಂತ ಮಾತನಾಡಿದ್ರು ಲೋಕಸಭಾ ಚುನಾವಣೆಗಿಂತ ಮುಂಚೆ ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಎಷ್ಟು ಜನಸಂಖ್ಯೆ ಇದೆಯೋ ಜನಸಂಖ್ಯೆಯ ಆಧಾರದ ಮೇಲೆ ಅಷ್ಟು ಅವರಿಗೆ ಸರಿಯಾಗಿರುವಂತ ರಿಸರ್ವೇಶನ್ ಸಿಗಬೇಕು ಅಂತ ಮಾತನಾಡಿದ್ರು ಇದನ್ನ ಮುಂದುವರಿಸ್ಕೊಂಡು ಹೋಗಿ ಸಿದ್ದರಾಮಯ್ಯನವರು ಇವತ್ತು ಕರ್ನಾಟಕದಲ್ಲಿ ಮುಸಲ್ಮಾನರಿಗೆ ಕಾನೂನು ಬಾಹಿರವಾಗಿರುವಂತ ನಾಲ್ಕು ಪರ್ಸೆಂಟ್ ಅನ್ನು ಕೊಟ್ಟಿದ್ದಾರೆ ಸಂವಿಧಾನದ ರಚನೆಯ ಸಂದರ್ಭದಲ್ಲೂ ಕೂಡ ಧರ್ಮದ ಆಧಾರದ ಮೇಲೆ ರಿಸರ್ವೇಶನ್ ಕೊಡುವಂತಹ ವಿಷಯಗಳು ಚರ್ಚೆಗೆ ಬಂತು ಇದಕ್ಕೆ ಬಹಳ ದೊಡ್ಡ ವಿರೋಧ ವ್ಯಕ್ತಪಡಿಸಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧರ್ಮದ ಆಧಾರದ ಮೇಲೆ ರಿಸರ್ವೇಶನ್ ನೀವು ಮಾಡ್ತಾ ಹೋದ್ರೆ ದೇಶ ವಿಭಜನೆ ಆಗತ್ತೆ ದೇಶ ನುಚ್ಚು ನೂರಾಗತ್ತೆ ಇದನ್ನ ನಾವು ವಿರೋಧ ಮಾಡಬೇಕು ಅಂತ ಮಾತನಾಡಿದ್ರು ತಮ್ಮನ್ನ ತಾವು ತಥಾಕಥಿತ ಅಂಬೇಡ್ಕರ್ ವಾದಿಗಳು ಸಮಾಜವಾದಿಗಳು ಅಂತ ಕರ್ಕೊಳ್ಳುವಂತ ಸಿದ್ದರಾಮಯ್ಯನವರು ಸಮಾಜವನ್ನು ಒಡೆದಾಕುವಂತ ಅಂಬೇಡ್ಕರ್ ವಿರೋಧ ಮಾಡಿದಂತ ಕೆಲಸವನ್ನ ಇವತ್ತು ಮಾಡಲಿಕ್ಕೆ ಮುಂದಾಗಿದ್ದಾರೆ ಈ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಸಂವಿಧಾನದಲ್ಲಿ ಅವಕಾಶ ಇಲ್ಲ ಕಾನೂನಲ್ಲಿ ಅವಕಾಶ ಇಲ್ಲ ಈಗಾಗಲೇ ಹಲವಾರು ಹೈಕೋರ್ಟ್ಗಳು ಹಿಂದೆ ಆಂಧ್ರ ಸರ್ಕಾರ ಎರಡ್ ಸಾವಿರದ ನಾಲ್ಕರಲ್ಲಿ ಈ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡಬೇಕು ಅಂತ ಪ್ರಯತ್ನ ಮಾಡಿದಾಗ ಆಂಧ್ರ ಹೈಕೋರ್ಟ್ ಇದನ್ನು ರಿಜೆಕ್ಟ್ ಮಾಡಿತ್ತು ಸುಪ್ರೀಂ ಕೋರ್ಟ್ನಲ್ಲಿ ಈ ಮ್ಯಾಟರ್ ಪೆಂಡಿಂಗ್ ಇದೆ ವೆಸ್ಟ್ ಬೆಂಗಾಲ್ ಸರ್ಕಾರ ಇದೇ ರೀತಿ ಸರ್ ಮುಸಲ್ಮಾನರಿಗೆ ರಿಸರ್ವೇಶನ್ ಕೊಡಬೇಕು ಅಂತ ಪ್ರಯತ್ನ ಮಾಡಿದಾಗ ಅದು ಕೂಡ ರಿಜೆಕ್ಟ್ ಆಗಿತ್ತು ಅದು ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಈ ಹರಾಮ್ ಸರ್ಕಾರದ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ನಿನ ಈ ಅಸಂವಿಧಾನಿಕ ನಡೆಯನ್ನ ವಿಧಾನಸಭೆಯ ಒಳಗಡೆ ವಿಧಾನಸಭೆಯ ಹೊರಗಡೆ ಇದನ್ನು ನಾವು ವಿರೋಧಿಸ್ತೇವೆ ಬರುವಂತ ದಿವಸದಲ್ಲಿ ಸಂಸತ್ತಿನಲ್ಲೂ ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತೇವೆ ಸಂಸತ್ತಿನ ಹೊರಗೂ ಕೂಡ ಈ ವಿಚಾರದ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡುತ್ತೆ ಬಿಜೆಪಿಯ ಎಲ್ಲ ಸಂಸದರು ಕೂಡ ಈ ವಿಚಾರವಾಗಿ ಧ್ವನಿಯ ತೋರಿದ್ದೇವೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲ ನಗರ ಪ್ರದೇಶಗಳಲ್ಲಿ ಹೋರಾಟ ಕಟ್ಟಿ ಸಿದ್ದರಾಮಯ್ಯನವರ ಸರ್ಕಾರ ಈ ನಾಲ್ಕು ಪರ್ಸೆಂಟ್ ಅಸಂವಿಧಾನಿಕ ರಿಸರ್ವೇಷನ್ ಅನ್ನು ವಾಪಸ್ ಪಡೆಯುವವರೆಗೂ ನಮ್ಮ ಹೋರಾಟವನ್ನು ಮುಂದುವರಿಸುತ್ತೇವೆ ಶೀಘ್ರದಲ್ಲೇನೆ ಕರ್ನಾಟಕ ಹೈಕೋರ್ಟ್ನಲ್ಲೂ ಕೂಡ ರಿಟ್ ಪಿಟಿಷನ್ ಸಲ್ಲಿಸಿ ಈ ಕ್ಯಾಬಿನೆಟ್ನ ಈ ಆಟಾಟೋಪಕ್ಕೆ ನಾವು ಒಂದು ಕೊನೆ ಹಾಡ್ತೇವೆ ರಾಜ್ಯದಲ್ಲಿ ಈ ರಿಸರ್ವೇಷನ್ ಯಾವತ್ತೂ ಜಾರಿಗೆ ಬರದಲೇ ಇರೋ ರೀತಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ನಮ್ಮ ಜವಾಬ್ದಾರಿಯನ್ನು ನಾವು ಪೂರೈಸುತ್ತೇವೆ ನಮಸ್ಕಾರ सर आपने बिल्कुल सही सवाल आपने उठाए हैं। सर सिद्धरामैया के पहले सरकार जो थी उसमें पीएफआई और केएफडी जैसे संगठनों के ऊपर जितने क्रिमिनल केसेस दर्ज हुए थे उन सब क्रिमिनल केसेस को इन लोगों ने खत्म किए थे विथड्रॉ कर दिए थे और उसके वजह से कर्नाटका में 1600 से अधिक केसेस विथड्रॉ होने के वजह से आप सबको याद है कई सारे टेरर अटैक्स कई सारे हिंदू एक्टिविस्ट के मर्डर्स कर्नाटका में बार बार हुए थे और इस बार ये चार परसेंट रिजर्वेशन देने से ये पीएफआई के ऊपर जो बैन लगाया हुआ है केंद्र सरकार के द्वारा ये पीएफआई के जो इकोसिस्टम है ये पीएफआई के जो अनएम्प्लॉयड इनके जो कर्मचारी है वर्कर्स हैं, इनको आर्थिक शक्ति देने के लिए कांग्रेस पार्टी इस प्रकार के काम कर रहे हैं नॉट जस्ट दिस आई वॉन्ट टू आस्क मोर सीरियस क्वेश्चन टू ऑल ऑफ यू थ्रू ऑल ऑफ यू टू द गवर्नमेंट ये चार परसेंट रिजर्वेशन मुसलमान के लिए सिर्फ रिलीजन के आधार पर देने से आर यू नॉट इंसेंटिवाइजिंग रिलीजियस कन्वर्शन इन द स्टेट अगर आप हिंदू हैं, आप एस सी एस टी है आप जितने भी बैकवर्ड है आपको सरकार में रिजर्वेशन नहीं मिलेगा पर आप यदि मुसलमान बन जाएंगे तो आपको अगले दिन से चार परसेंट रिजर्वेशन का फायदा मिलेगा दिस इज पर फॉर द फर्स्ट टाइम इन द कंट्री दैट अ इलेक्टेड गवर्नमेंट दैट क्लेम्स टू बी सेक्यूलर इन नेचर इज इंसेंटिवाइजिंग रिलीजियस कन्वर्शन इसका घोर निंदा हम करते हैं इसका घोर विरोध भी हम करते हैं यस जस्ट मेट The politics of vote bank in this country has always been based on fear mongering. That has been the modus operandi of all of these so called secular parties. Let me assure everybody, because I have had the opportunity of being a member of the JPC that dealt with the WAKF bill, that the intent of the government in bringing about the WAKF bill was to bring about professionalism. Good management, transparency in the management of work properties in India. While doing so, the government has also ensured that the abuse of the powers of the work board to encroach lands that did not belong to the work board will also be stopped. All those institutions. Which have clear titles. All those tit all those institutions and places of religious worship that have been in existence for years together. Not a single one of them will have any fear from the new workflow. मैं जेपीसी वक्त बोर्ड के जेपीसी में शामिल था इसलिए मुझे जो डिस्कशन हुआ डेलीब्रेशन हुआ जेपीसी में लगभग छह सात महीने में मैं नजदीक से देखा था मैं सबको बताना चाहता हूं विशेष रूप में जो मुसलमानों को घुमराह करने का प्रयास हो रहा है मैं उनको भी बताना चाहता हूं जितने भी देश में मस्जिद हैं, खबरिस्तान हैं, जिनके पास ठीक प्रकार से टाइटल है जिसका वक्त बाय यूज़र के नाम पे सदियों से वहां यूसेज हो रहा है नॉट अ सिंगल इंच ऑफ दैट लैंड विल बी टेकन अवे एक इंच भी खतरा में नहीं है ये सब पार्टियां जिनको जो अपने आप को सेक्युलर पार्टियां कहते हैं वो मुसलमान के लिए कुछ नहीं किए हैं उनको सिर्फ घबराने का सिर्फ गुमराह करने का प्रयास वो लगातार करते आए हैं सरकार का उद्देश्य है वक्फ बोर्ड को और मजबूत करना ट्रांसपेरेंसी ले आना एक प्रोफेशनलिज्म ले आना और वक्फ बोर्ड के नाम पे जो अब्यूज होता था और बाकियों के जमीन पे जो कब्जा होता था उसको खत्म करना और ये दोनों मकसद को ये वक्फ बोर्ड के बिल को अमेंडमेंट करने से सरकार हासिल करेंगे बहुत बहुत धन्यवाद थैंक यू थैंक यू कर्नाटक बार प्रश्न इधर ಸಿದ್ದರಾಮಯ್ಯ ಗ್ಯಾರಂಟಿ ಸ್ಕೀಮ್ಗಳು ಕರ್ನಾಟಕವನ್ನ ಆರ್ಥಿಕ ದಿವಾಳಿತನದ ಕಡೆಗೆ ತಳ್ತಾ ಇದೆ ಈಗಾಗಲೇ ರೇವಂತ್ ರೆಡ್ಡಿ ಅವರು ತೆಲಂಗಾಣದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ ತಿಂಗಳು ಕಳೆದ್ರೆ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋದಕ್ಕೂ ಕೂಡ ನಮ್ಮ ಹತ್ರ ದುಡ್ಡಿಲ್ಲ ಅಂತ ತೆಲಂಗಾಣ ಚೀಫ್ ಮಿನಿಸ್ಟರ್ ರೇವಂತ್ ರೆಡ್ಡಿ ಹ್ಯಾಸ್ ಸೆಟ್ ದಟ್ ಅಟ್ ದಿ ಎಂಡ್ ಆಫ್ ದ ಮಂತ್ ದ ಸ್ಟೇಟ್ ಡಸ್ ನಾಟ್ ಹ್ಯಾವ್ ಇನಫ್ ರಿಸೋರ್ಸಸ್ ಟು ಈವನ್ ಪೇ ಗವರ್ಮೆಂಟ್ ಸರ್ವೆಂಟ್ ಸಾಲರಿ ದಿಸ್ ಇಸ್ ದ ಮಾಡೆಲ್ ಆಫ್ ದಿಸ್ ಕಾಂಗ್ರೆಸ್ ಪಾರ್ಟಿ ಗ್ಯಾರಂಟಿ ಬೇಸ್ಡ್ ಇಕನಾಮಿಕ್ಸ್ ರಾಜ್ಯದಲ್ಲೂ ಕೂಡ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಶ್ರೀಮಂತವಾಗಿದ್ದಂತಹ ಸುಸಂಪತ್ ಭರಿತವಾದಂತಹ ಕರ್ನಾಟಕ ಇವತ್ತು ದಿವಾಳಿತನಕ್ಕೆ ಮುಂದಾಗ್ತಾ ಇದೆ ಡಿ ಕೆ ಶಿವಕುಮಾರ್ ಅವರು ಎರಡಲ್ಲ ಮೂರ ಅಲ್ಲ ನಾಲ್ಕು ಸತಿ ಹೇಳಿದ್ದಾರೆ ಅಭಿವೃದ್ಧಿ ಮಾಡಕ್ ನಮ್ಮ ಹತ್ರ ದುಡ್ಡು ಉಳಿದಿಲ್ಲ ಮೊನ್ನೆ ಬೆಂಗಳೂರಿನ ಎಂ ಎಲ್ ಎಂಪಿಗಳು ನಾವೆಲ್ಲರೂ ಕೂಡ ಸಿದ್ದರಾಮಯ್ಯನವ್ರ ಹತ್ರ ಗುಂಡಿ ಮುಚ್ಚಕ್ಕಾದ್ರೂ ದುಡ್ಡು ಕೊಡಿ ಸಾಹೇಬ್ರೆ ಅಂತ ಹೇಳಿ ದುಡ್ಡು ಕೇಳಲಿಕ್ಕೆ ಹೋದ್ರೆ ಸರ್ಕಾರದ ಹತ್ರ ಬೆಂಗಳೂರಿನ ರಸ್ತೆಗಳಲ್ಲಿ ದುಡ್ಡು ಗುಂಡಿ ಮುಚ್ಚಕ್ಕೂ ಕೂಡ ದುಡ್ಡಿಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಪರಮೇಶ್ವರ್ ಅವ್ರ ಹೇಳಿಕೆ ನಿಮ್ಮ ಹತ್ರನೇ ಇದೆ ಈ ಸರ್ಕಾರ ಬಂದಾದ ಮೇಲೆ ಕಾಂಗ್ರೆಸ್ ನ ಶಾಸಕರಿಗೂ ಕೂಡ ಅವರ ಶಾಸಕರಿಗೆ ಸ್ಥಳೀಯ ಅಭಿವೃದ್ಧಿ ಫಂಡ್ ಏನ್ ಬರ್ತಾ ಇತ್ತು ಅದು ಕೂಡ ಸಿಗ್ತಾ ಇಲ್ಲ ಇದು ಕರ್ನಾಟಕ ಸರ್ಕಾರದ ನಿಜವಾದಂತಹ ಸ್ಥಿತಿಯಾಗಿದೆ ಈ ಸರ್ಕಾರ ಇದೇ ರೀತಿ ಮುಂದುವರೆದ್ರೆ ಈಗೇನು ತೆಲಂಗಾಣದಲ್ಲಿ ಹಿಮಾಚಲ್ ಪ್ರದೇಶದಲ್ಲಿ ಇವತ್ತು ಸರ್ಕಾರಗಳಿಗೆ ಸಂಕಟ ಉಂಟಾಗಿದೆ ಅದೇ ರೀತಿಯಾದಂತಹ ಆರ್ಥಿಕ ಸಂಕಷ್ಟ ಕರ್ನಾಟಕಕ್ಕೂ ಆಗುವಂತದ್ದಿದೆ